ಪರ್ಸೆಂಟ್ಗಿಂತ ನೀವು ಮೀಸಲಾತಿ ಮಿತಿ ದಾಟಾಗಿಲ್ಲ. ಇವಾಗ ಇರೋದು 56%, ಅದು 75% ಮಾಡಬೇಕಂತ ಹೊರಟಿದ್ದಾರೆ. ಆದರೆ 56% 50% ಮಾಡಬೇಕು. ಈ 6% ಎಲ್ಲಿ ಕಿತ್ತಾಕ್ತೀರಾ ನೀವು? ಯಾರಿಗಿಂದ ಕಿತ್ತಾಕ್ತೀರಾ ಅದು ಹೇಳಿ ಮೊದಲು. ಅದನ್ನು ಮಾಡ್ತಾರೆ ನೀವು 75% ಮಾಡ್ತೀರಿ. ಯಾತಕ್ಕೆ ಕ್ಯಾಬಿನೆಟ್ ಮೀಟಿಂಗ್ ಕರ್ತೀರಾ ಸ್ವಾಮಿ ನೀವು? ಸರ್ಕಾರದಲ್ಲಿ ಯಾತಕ್ಕಾಗಿ ಪಬ್ಲಿಕ್ ಮನಿ ಕೂಡ ವೇಸ್ಟ್ ಮಾಡ್ತೀರಾ, ಆ ಮಿನಿಸ್ಟರ್ಗಳ ಟೈಮ್ ಕೂಡ ವೇಸ್ಟ್ ಮಾಡ್ತೀರಾ ನೀವು. ಇದನ್ನು ಇದೇ ಸತಾಯಿಸ್ತಾ ಇದ್ದೀರಾ. ಅದಕ್ಕೆ ಖಂಡಿತ ಮೊದಲು ನೀವು 56% 50% ಮಾಡಿ, ಆಗ ಮಿತಿಗೊಳಿಸಿ, ನಂತರ ನೀವು 75% ಮಾಡೋದಾ ಹೇಳೋ ಅದು ಯೋಚನೆ ಮಾಡಿ. ಮತ್ತು ಎರಡನೇದು, ಈ ಒಂದು ಈ ವರದಿಗೆ, ಕಾಂತರಾಜ್ JP Hegde ವರದಿಗೆ ಸಮೀಕ್ಷೆಗೆ ಆದರೆ 10 ವರ್ಷ, 11 ವರ್ಷ ಹೋಗ್ಬಿಟ್ಟಿದೆ. ಕರ್ನಾಟಕ ಸರ್ಕಾರ ಮಾಡಿರೋ ಆಕ್ಟ್ ಪ್ರಕಾರನೇ ಪ್ರತಿ 10 ವರ್ಷಕ್ಕೊಮ್ಮೆ ಇದನ್ನು ಸಮೀಕ್ಷೆ ಮಾಡಬೇಕು. ನೀವು 11 ವರ್ಷ ಆದಮೇಲೆ ಅದು ಇಂಪ್ಲಿಮೆಂಟ್ ಮಾಡ್ತೀವಿ ಅಂದರೆ ನೀವು ಮಾಡಿರೋ ನೀವು ಕಾನೂನು ಮಾಡೋದಿಲ್ವಾ? ಅದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ವಾ? ಈಗ ಸರ್ಕಾರನೇ ಕಾನೂನನ್ನು ಮಾನ್ಯತೆ ಕೊಡಲಿಲ್ಲ ಅಂದರೆ ಜನ ಯಾಕೆ ಮಾನ್ಯತೆ ಕೊಡ್ತಾರೆ ಕಾನೂನಿಗೆ? ಹಾಗಾಗಿ ನಾವು ಖಂಡಿತ ಯಾವುದೇ ಕಾರಣಕ್ಕೂ ಇದನ್ನು ಇಂಪ್ಲಿಮೆಂಟ್ ಮಾಡಬಾರ್ದು, ರಿಜೆಕ್ಟ್ ಮಾಡಬೇಕು. ಫಸ್ಟ್ 50% ಮಾಡಿ, ಆಮೇಲೆ ಬೇರೆ ಕಾನೂನು ಮತ್ತೆ ಬೇರೆ ಒಂದು ಪ್ರೋಗ್ರಾಮ್ ಹಾಕೊಳ್ಳಿ ಮತ್ತು ಬೇರೆ ಬೇರೆ ರಿಸರ್ವೇಷನ್ ಕೊಡೋದು ರೂಪಿಸಿ.